Hello friends, good morning, welcome back to my channel. ಇವತ್ತಿನ ವ್ಲಾಗ್ನ ನಾನು ಶುರು ಮಾಡ್ತಾ ಇದ್ದೀನಿ. ಬ್ರೇಕ್ಫಾಸ್ಟ್ ಬಂದು ದೋಸೆ ಮತ್ತು ಆಲೂಗೆಡ್ಡೆ ಪಲ್ಯ ಮಾಡೋಣ ಅಂತ ದೋಸೆ ಹಿಟ್ಟನ್ನ ತೊಗೊಂಡಿದ್ದೀನಿ. ಸೊ ನಾನು ಇಷ್ಟನ್ನು ರುಬ್ಬಿಸಿಟ್ಬಿಟ್ಟಿರ್ತೇನೆ, ಬೇಕಂದಾಗ ದೋಸೆ, ಪಡ್ಡು ಅಥವಾ ಇಡ್ಲಿ ಏನು ಬೇಕಾದರೂ ಮಾಡ್ಕೊಬಹುದು. ಒಂದು ಕುಕ್ಕರ್ ಆಲೂಗಡ್ಡೆ ಕೂಗಕ್ಕೆ ಇಟ್ಬಿಟ್ಟು ಹೋಗ್ಬಿಟ್ರೆ ಕೂಗೊಳ್ಳುತ್ತೆ. ಅದ್ರ ಪಾಡಿಗೆ ನಾನು ನಾನು ಹೊರಗಡೆ ಕಸ ಗುಡಿಸಿ ರಂಗೋಲಿ ಹಾಕ್ಕೊಂಡು ಒಳಗಡೆ ಎಲ್ಲ ಕ್ಲೀನ್ ಮಾಡ್ಕೊಂಬಿಟ್ರೆ ಆಗುತ್ತೆ. ಎಲ್ರಿಗೂ ಸಹ ಗೊತ್ತಿರೋಂಗೆ ದೋಸೆಗೆ ಒಳ್ಳೆ ಕಾಂಬಿನೇಷನ್ ಅಂದರೆ ಆಲೂಗೆಡ್ಡೆ ಪಲ್ಯ ಮತ್ತು ಕಾಯಿ ಚಟ್ನಿ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಈ ಹಸಿಕಾಯಿ ಹೆಂಗೆ ಅಂತಂದರೆ ಹೊಸದ್ರಲ್ಲಿ ಬಿಡಿಸುವಾಗ ಬೇಜಾರು ಅನ್ಸೋದೇ ಇಲ್ಲ. ಆಮೇಲೆ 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 ಒಂದು ನಾಲ್ಕೈದು ದಿವಸ ಆದಮೇಲೆ ಯಪ್ಪ ಇದನ್ನ ಯಾಕಾದ್ರು ತೊಗೊತಾ ಇದ್ದೀನಪ್ಪ ಅಂತ ಅನ್ಸುತ್ತೆ. ಯಾಕಂದರೆ ಬೇಳೆನೇ ಬೆಸ್ಟ್ ಅನ್ಸ್ಬಿಡುತ್ತೆ. ಅಲ್ಲಿ ತೊಗೊಂಡು ಅಲ್ಲಿ ಕುಕ್ಕರಲ್ಲಿ ಕೂಗ್ಸಿದ್ರೆ ಮುಗ್ದೇ ಹೋಯ್ತದು ಬೇಳೆ ಕತೆ. ಬಟ್ ಈ ಹಸಿಕಾಳು ಕತೆ ಹಂಗಲ್ಲ, ತೊಗೊಂಬ ಬಿಡಿಸು, ಅದಾದಮೇಲೆ ಸೋಸು, ಈ ಪ್ರೋಸೆಸ್ ಹಿಡಿಯುತ್ತೆ. ಬಟ್ ಒಣಕಾಳಿಗಿಂತ ಹಸಿಕಾಳು ಒಳ್ಳೆ ಟೇಸ್ಟ್ ಕೊಡುತ್ತೆ. ಇವಾಗ ತೊಗರಿ ಕಾಳ ನೀಟಾಗಿ ತೊಳ್ಕೊಂಡು ಕೂಗೋದಕ್ಕೆ ಇಟ್ಬಿಡ್ತೀನಿ. ತರಕಾರಿ ಸಾಂಬಾರು ಮಾಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ, ಕೂಗೋಕೆ ಇಟ್ಬಿಟ್ಟಿದ್ದೀನಿ. ಆಲೂಗಡ್ಡೆ ಪಲ್ಯ ಕೂಡ ರೆಡಿ ಆಯಿತು. ನಾನು ಆಲೂಗಡ್ಡೆ ಪಲ್ಯನ ಸ್ವಲ್ಪ ಜಾಸ್ತಿ ಡೀಪ್ ರೋಸ್ಟ್ ಮಾಡ್ತೀನಿ, ಆವಾಗ ಒಳ್ಳೆ ಟೇಸ್ಟ್ ಬರುತ್ತೆ ಲೋ ಫ್ಲೇಮಲ್ಲಿ ಇಟ್ಬಿಟ್ಟು. ಇವಾಗ ಕಾಳನ್ನು ಕೂಗೋದಕ್ಕೆ ಇಟ್ಬಿಟ್ಟು ಇನ್ನೊಂದು ಕಡೆ ದೋಸೆ ಹಾಕೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಮೊದಲನೇದಾಗಿ ಆ ಥರ ಒಂದು ಟಿಶ್ಯೂ ಪೇಪರಲ್ಲಿ ನೀಟಾಗೆಲ್ಲ ತವಾನ ಕ್ಲೀನ್ ಮಾಡ್ಕೊತೀನಿ. ಅದು ನಿಮ್ಮ ನಿಮ್ಮಲ್ಲಿರೋ ತವಾ ಮೇಲೆ ಡಿಪೆಂಡ್ ಆಗುತ್ತೆ. ಕೆಲವರು ಆನಿಯನ್ ಎಲ್ಲ ಹಾಕ್ಬಿಟ್ಟು ಫಸ್ಟು ನೀಟಾಗಿ ಕ್ಲೀನ್ ಮಾಡ್ಕೊತಾರೆ. ನಮ್ಮನೆ ತವಾ ಚೆನ್ನಾಗಿದೆ, ಸೊ ಹಾಗಾಗಿ ನಾನು ಜಸ್ಟ್ ಟಿಶ್ಯೂನಲ್ಲಿ ಕ್ಲೀನ್ ಮಾಡ್ತೀನಿ. ಸೊ ಫೈನಲಿ ಬ್ರೇಕ್ಫಾಸ್ಟ್ ರೆಡಿ ಆಯಿತು. ಇದು ಈವ್ನಿಂಗ್ ವ್ಲಾಗ್. ಮತ್ತು ನಾನು ಮಧ್ಯಾಹ್ನ ವ್ಲಾಗೆಲ್ಲ ಮಾಡೋಕ್ಕೆ ಹೋಗಲಿ, ಯಾಕಂದರೆ ಎಡಿಟಿಂಗ್ ಕುತ್ಕೊತೀನಿ, ನೈಟೇ ಮಾಡ್ಕೋಬೇಕು ಇನ್ಮೇಲೆಲ್ಲ ಎಡಿಟಿಂಗ್ ಕೆಲಸಗಳು. ಹಾಗಾಗಿ ಮಧ್ಯಾಹ್ನ ಮಾಡೋಕ್ಕಾಗಲಿಲ್ಲ. ಪೂಜೆ ಕೂಡ ಸಾಯಂಕಾಲ ಸಮಾಧಾನದಲ್ಲಿ ಮಾಡಿದೆ. ಆ್ಯಂಡ್ ದೀಪಗಳು ಹಚ್ಚಿರಲಿಲ್ಲ ಹೊಸ್ಲಿಗೆಲ್ಲ, ದೀಪ ಹಚ್ಚೋಣ ಅಂತ ಎಲ್ಲ ಬತ್ತಿ ಎಣ್ಣೆ ಎಲ್ಲ ಹಾಕ್ಬಿಟ್ಟು ಇವಾಗ ದೀಪ ಕೂಡ ಹಚ್ಚಾಯಿತು. ನನ್ನ ಮಗ ಓದ್ಕೊತಾ ಇದ್ದಾನೆ.
Hello friends, good evening. Evening ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ನೋಡ್ತಾ ಇಲ್ಲ, ಸಿಂಕಲೆಲ್ಲ ಪಾತ್ರೆ ಒಂದಷ್ಟು ರಾಶಿ ಬಿದ್ದಿದೆ. ಟೈಮ್ ಬಂದು ಸೆವೆನ್ ತರ್ಟಿ ಆಗ್ತಾಯಿದೆ. ಬೆಳಗ್ಗೆ ಎಲೆಕೋಸು ಮತ್ತು ಹಸಿ ತೊಗರಿಕಾಳು, ಸ್ವಲ್ಪ ಬೀನ್ಸ್, ಒಂದು ಸ್ವಲ್ಪ ಕ್ಯಾರೆಟ್, ಇವೆಲ್ಲ ಸ್ವಲ್ಪನೇ ಕ್ಯಾರೆಟ್ ಹಾಕ್ಬಿಟ್ಟು ನಾನು ಬಸ್ಸಾರು ಮಾಡಿದ್ದೆ. ಬಸ್ಸಾರು ಮಾಡಿ ಮುದ್ದೆ ಮಾಡಿದ್ದೆ. ತುಂಬ ಚೆನ್ನಾಗಿತ್ತು ಮಾತ್ರ. ಪಲ್ಯ ಸ್ವಲ್ಪ ಸ್ವಲ್ಪ ಇದೆ, ಎಲ್ಲ ಖಾಲಿ ಆಯಿತು. ಯಾಕಂದ್ರೆ ಅಷ್ಟೊಂದು ಚೆನ್ನಾಗಾಗಿತ್ತು ಮಾತ್ರ. ಸಾಂಬಾರಿಗಿಂತ ಪಲ್ಯ ಚೆನ್ನಾಗಿತ್ತು. ಬಸ್ಸಾರು ಹೆಂಗೆ ಅಂದರೆ ಇವತ್ತಿಗಿಂತ ನಾಳೆ ಒಳ್ಳೆ ಟೇಸ್ಟ್ ಬರುತ್ತೆ. ಹಾಗಾಗಿ ನಮ್ಮನೆ ಸೆಕೆಂಡ್ ಶಿಫ್ಟ್ ಇತ್ತು, ಅವರು ಊಟ ಎಲ್ಲ ಮುಗಿಸ್ಕೊಂಡು ಹೋದರು. ನಾನು ಹಾಗೆ ಮಲ್ಕೊಂಡಿದ್ದೆ. ಯಾವ ಇವಾಗ ಏಳುವರೆಗೆ ಎದ್ದಿದ್ದೀನಿ. ಗುಂಡು ಹೋಮ್ವರ್ಕ್ ಮಾಡ್ತಾ ಇದ್ದಾನೆ, ಅವನು ಸ್ವಲ್ಪ ರೀಡಿಂಗ್ ಇದೆ ಹಾಗೆ. ಆ್ಯಂಡ್ ಇವಾಗ ನೈಟ್ಗೆ ಊಟ ಬಂದ್ಬಿಟ್ಟು ಅದೇ ಪಲ್ಯ ಇದೆಯಲ್ವಾ, ಎಲೆಕೋಸು ಪಲ್ಯ, ಅದಕ್ಕೊಂದು ಎರಡು ಮೊಟ್ಟೆ ಹೊಡೆದಾಕ್ಬಿಟ್ಟು, ಮೀನ್ಸ್ ಅದಕ್ಕೆ ಹೊಡೆದಾಕಲ್ಲ, ಸಪ್ರೇಟ್ ಮೊಟ್ಟೆ ಹುರಿದ್ಬಿಟ್ಟು ಅದಕ್ಕೆ ಹಾಕ್ತೀನಿ, ಚೆನ್ನಾಗಿರುತ್ತೆ. ಇವಾಗ ರೈಸ್ ಮಾಡಿಬಿಡ್ತೀನಿ, ಸಾಂಬಾರಿದೆ, ರೈಸ್ ಅದು ಮಾಡ್ತೀನಿ. ನನಗೆ ಮಜ್ಜಿಗೆ ಮೊಸರನ್ನ ಇದೆ, ಮೊಸರು ಒಗ್ಗರಣೆ ಮಾಡೋಣ, ಚೆನ್ನಾಗಿರುತ್ತೆ ಸಿಂಪಲಾಗಿ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಯಾಕಂದರೆ ಗುಂಡುಗೆ ಮೊಸರು ಕೊಡೋಂಗಿಲ್ಲ, ಆವತ್ತಿನ ಮಾಡ್ತಾನೆ ಇದ್ದೀನಿ. ಫ್ರಿಜ್ಜಲ್ಲೂ ಒಂದು ಬೌಲಷ್ಟು ಇಟ್ಟಿದ್ದೀನಿ, ಅದು ಯೂಸೇ ಆಗ್ತಾಯಿಲ್ಲ ನಮ್ಮ ಮನೇಲಿ. ಹಾಗಾಗಿ ಮೊಸರು ಒಗ್ಗರಣೆ ಮಾಡ್ಕೊಂಡು ನನಗೆ ಗುಂಡುಗೆ ಬಸ್ಸಾರು ಮತ್ತು ಎಗ್ ಆ ಕಾಳು ಎಲ್ಲ ಮಿಕ್ಸ್ ಮಾಡಿದಂತ ಇದು ಮಾಡೋಣ ಅಂತ. ಬೆಳಗ್ಗೆ ಬಂದು ಕೇಸರಿ ಬಾತು ಮತ್ತು ಉಪ್ಪಿಟ್ಟು ಮಾಡೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು ಪೈನಾಪಲ್ ತರಿಸಿದ್ದೀನಿ. ನಮ್ಮ ಮನೆಯವ್ರದ್ದು ಎಲ್ಲಿ ತಂದ್ರೋ ಗೊತ್ತಿಲ್ಲ, ಒದ್ದಾಡ್ಕೊಂಡು ತಂದಿದ್ದಾರೆ, ಅಲ್ಲಿ ಇಟ್ಟಿದ್ದೀನಿ.
ಎಲ್ಲಿ ಪೈನಾಪಲ್?
ಎಲ್ಲರೂ ಇಟ್ಟರೆ ಮರ್ತು ಬಿಡ್ತೀನಿ ಅಂದ್ಬಿಟ್ಟು ಇಲ್ಲೇ ಇಟ್ಕೊಂಡಿದ್ದೀನಿ.
ಎಲ್ಲಿ ಪೈನಾಪಲ್ ತೋರ್ಸು.
ಎಲ್ಲಿ ಇಲ್ಲಿ ಪೈನಾಪಲ್ ಚುಚ್ಚುತ್ತೆ
ನಾನು ತಿಂತೀನಿ ಸ್ವಲ್ಪ.
ಇವಾಗಲಾ?
ಹ್ಞೂ.
ಸರಿ, ಕಟ್ ಮಾಡ್ಕೊಡ್ತೀನಿ ನೋಡಿ. ಕೇಸರಿ ಬಾತು ಮತ್ತು ಇದು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಾನು ನಾಳೆ ಮತ್ತೆ ಇನ್ನೇನು ಬಸ್ಸಾರೇ ಇರುತ್ತೆ, ಅದಕ್ಕೆ ನಾನು ನಂಜಿಗೆಗೆ ಸ್ವಲ್ಪ ಡಿಫ್ರೆಂಟಾಗಿ ಮಾಡಬೇಕು. ಆ್ಯಕ್ಚುಲಿ ಇವತ್ತು ಸಮೋಸ ಮಾಡೋಣ ಅಂತ ಹೇಳಿ ಮೈದಾ ಹಿಟ್ಟು ತರಿಸ್ದೆ. ಏಪ್ಪ ಮೈದಾ ಹಿಟ್ಟು ತರಿಸ್ದೆ, ಮಲ್ಕೊಂಡೆ ಹಂಗೆ ಓ ನಿದ್ದೆ ಹೊಂಟೋಗಿದ್ದೆ, ಸೊ ಆಗಲಿಲ್ಲ.
I I welcome my channel.
ಹ್ಞೂ
I welcome my channel.
ಅಯ್ಯೋ ಶಪ ಶಾಮ್ ಶಾಲಲ್.
I welcome my channel.
ಹ್ಞೂ ಹ್ಞೂ ಅಷ್ಟೇನಾ?
ಕಾಯ್ತಾ ಇದ್ದೀವಿ.
ಹ್ಞೂ
ಪೈನಾಪಲ್ ಐತೆ.
ಹ್ಞೂ
ತಿನ್ಬತ್ ಕೇಸರಿ ಬಾತ್ ಮಾಡ್ತೀವಿ ಬೆಳಗ್ಗೆ.
ಹ್ಞೂ
ಬೆಳಗ್ಗೆ ಗೊತ್ತಿ.
ಹ್ಞೂ ಇವತ್ತು ಬೆಳಗ್ಗೆ ರೊಟ್ಟಿ ಮಾಡಿದ್ರಾ ನಿಮ್ಮಮ್ಮ?
ಹ್ಞೂ.
ಓಕೆ. ಮಂಡೇ ವ್ಲಾಗ್ನ ಶುರು ಮಾಡಿದ್ದೀನಿ, ಬಟ್ ಮಂಡೇ ದೇವ್ರಿಗೆ ದೀಪ ಹಚ್ಚಿದಷ್ಟು ಅಷ್ಟೇ, ಅಲ್ಲಿಗೆ ಸ್ಟಾಪ್ ಮಾಡಿಬಿಟ್ಟೆ. ಇದು ಟ್ಯೂಸ್ಡೇ ಈವ್ನಿಂಗ್ ವ್ಲಾಗು. ನನ್ನ ಮಗನ ಪೈನಾಪಲ್ ಕಟ್ ಮಾಡಿಕೊಟ್ಟಾಯ್ತು. ಇವಾಗ ಎಗ್ ಫ್ರೈ ಮಾಡಬೇಕು ಅಂತ ಹೇಳಿದ್ನಲ್ವ, ಹಾಗಾಗಿ ಇವಾಗ ಈರುಳ್ಳಿ ಕೂಡ ಕಟ್ ಮಾಡ್ಕೊಂಡು ಇನ್ನೊಂದು ಕಡೆ ಮೊಸರು ಒಗ್ಗರಣೆಗೆ ಇದು ರೆಡಿ ಮಾಡ್ತಾಯಿದ್ದೀನಿ. ಅಂದರೆ ಸ್ವಲ್ಪ ಒಗ್ಗರಣೆ ಹಾಕಿದ್ರೆ ಚೆನ್ನಾಗಿರುತ್ತೆ ಮೊಸರು ಒಗ್ಗರಣೆಗೆ. ಇವಾಗ ಈರುಳ್ಳಿ, ಕರಿಬೇವು, ಸಾಸಿವೆ, ಕಡಲೆಬೇಳೆ, ಒಣಮೆಣ್ಸಿನ್ಕಾಯಿ ಇಷ್ಟನ್ನು ಕೂಡ ಹಾಕ್ಕೊಂಡು ಎಣ್ಣೆಯಲ್ಲಿ ಕಡಿಮೆ ಎಣ್ಣೆ ಹಾಕಬೇಕು. ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೆ. ಇದನ್ನು ನಾನು ಇವನ್ ರೆಸಿಪಿನ ನನಗೆ ನನ್ನ ಕೊಲೀಗ್ ಹೇಳ್ಕೊಟ್ಟಿದ್ದು. ಚೆನ್ನಾಗಿರುತ್ತೆ, ಕ್ವಿಕ್ಕಾಗುತ್ತೆ ಮತ್ತು ಟೇಸ್ಟಿಯಾಗಿರುತ್ತೆ. ಅದು ಸ್ವಲ್ಪ ತಣ್ಣಗಾಗಿ ಇಟ್ಬಿಟ್ಟು ಇನ್ನೊಂದು ಕಡೆ ಮೊಟ್ಟೆನೆಲ್ಲ ಚೆನ್ನಾಗಿ ಈರುಳ್ಳಿ ಎಣ್ಣೆ ಎಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದಾಯಿತು. ಇವಾಗ ನಾನೇನು ಬೇಯಿಸಿಟ್ಕೊಂಡಿದ್ನಲ್ವ ಬೆಳಗ್ಗೆ, ಮಧ್ಯಾಹ್ನ ಬಸ್ಸಾರು ಮಾಡಿದೆ, ಹೂಕೋಸು ಮತ್ತು ಹಸಿ ತೊಗರಿಕಾಳು ಹಾಕ್ಬಿಟ್ಟು. ಆ ಹಸಿ ತೊಗರಿಕಾಳು ಹೂಕೋಸು ಹಂಗೆ ತಿನ್ನೋದಕ್ಕೆ ಇಷ್ಟ ಆಗಲಿಲ್ಲ ಬಟ್ ಇವಾಗ ಮೊಟ್ಟೆ ಜೊತೆ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಾಯಿತು. ಲೋ ಫ್ಲೇಮ್ ಮಾಡಿ ಇಟ್ಟಿದ್ದೀನಿ ಸ್ವಲ್ಪ, ಅದರದ್ದೆಲ್ಲ ವಾಸನೆ ಇರುತ್ತಲ್ಲ ಅದೆಲ್ಲ ಹೋಗ್ಲಿ ಅಂದ್ಬಿಟ್ಟು ಚೆನ್ನಾಗಿ ಫ್ರೈ ಆಯ್ತು. ಇವಾಗ ಆಫ್ ಮಾಡಿಬಿಟ್ಟು ಅದನ್ನು ಕೂಡ ಒಂದು ಪಾತ್ರೆಗೆ ಹಾಕ್ಬಿಟ್ಟು ತೊಳೆದಾಕ್ಬಿಡ್ತೀನಿ. ಇನ್ನೊಂದು ಕಡೆ ರೈಸ್ಗೆ ಇಟ್ಟಿದ್ದೀನಿ, ನೋಡ್ತಾ ಇದ್ದೀರಲ್ವ, ನಾನು ಓಪನ್ ಪಾತ್ರೆನಲ್ಲೇ ಮಾಡ್ತೀನಿ. ಯಾಕಂದ್ರೆ ನನಗೆ ನನ್ನ ಮಗನಿಗೆ ಒಂದು ಸ್ವಲ್ಪನೇ ಬೇಕು, ಅದಕ್ಕೆ ಯಾಕೆ ಕುಕ್ಕರ್ ತೊಗೊಳ್ಳೋದು ಅಂದ್ಬಿಟ್ಟು ಓಪನ್ ಪಾತ್ರೆನಲ್ಲೇ ಮಾಡ್ತಾಯಿದ್ದೀನಿ. ಇನ್ನೊಂದು ಕಡೆ ಸಾಂಬಾರು ಕೂಡ ಬಿಸಿ ಆಗೋದಕ್ಕೆ ಇಟ್ಟೆ. ಹಿಂಗೆ ನಾನು ಪಾತ್ರೆ ತೊಳ್ಕೊಬೇಕು ಅಂತಂದರೆ ಅಡುಗೆ ಮನೇಲಿ ಯಾವ ಪಾತ್ರೆ ಇದ್ರೂ ಬಿಡ ಎಲ್ಲ ನೀಟಾಗಿ ಹಾಕೊಂಡ್ಬಿಡ್ತೀನಿ ಸಿಂಕ್ ಒಳಗಡೆಗೆ. ಅದೊಂದು ಸ್ವಲ್ಪ ಇದೊಂದು ಸ್ವಲ್ಪ ಇಡೋದಕ್ಕೆ ಹೋಗಲ್ಲ. ಇವಾಗ ಮೊಸರನ್ನು ಕೂಡ ನೀಟಾಗಿ ಮಿಕ್ಸ್ ಮಾಡಿದ್ದಾಯಿತು. ಅದೇನೋ ಒಗ್ಗರಣೆ ಕೊಟ್ಟಿದ್ನಲ್ವ ನಾನು, ಅದಕ್ಕೆ ಸ್ವಲ್ಪ ಮೆಣಸಿನ್ಕಾಯಿ ಜಾಸ್ತಿ ಹಾಕ್ಕೊಂಡ್ರೆ ಮೊಸರು ಒಗ್ಗರಣೆಗೆ ಸಖತ್ ಟೇಸ್ಟ್ ಇರುತ್ತೆ ಮಾತ್ರ, ಖಾರ ಖಾರವಾಗಿ ಹುಳುಳಿಯಾಗಿ ಚೆನ್ನಾಗಿರುತ್ತೆ. ಅದನ್ನು ಕೂಡ ಒಂದು ಪಾತ್ರೆ ಒಳಗೆ ಹಾಕ್ಬಿಟ್ಟು ಎತ್ತಿಟ್ಟು ಅದನ್ನು ಕೂಡ ತೊಳೆಯೋಕೆ ಹಾಕ್ಕೊಂಡಿದ್ದೀನಿ. ಇವಾಗ ಇವಾಗ ಪಾತ್ರೆ ತೊಳೆಯೋದಕ್ಕೆ ಅಂತ ನಿಂತರೆ ಒಂದನ್ನು ಕೂಡ ಬಿಡೋದಿಲ್ಲ, ಅಷ್ಟು ನೀಟಾಗಿ ತೊಳೆದಾಕ್ಬಿಡ್ತೀನಿ ನಾನಂತೂ. ಪದೇ ಪದೇ ತೊಳೆಯೋರು ಯಾರು ಅಂತ ಹೇಳ್ಬಿಟ್ಟು. ಇದು ಬೆಳಗ್ಗೆಲ್ಲ ತೊಳೆದಿಟ್ಟಿದ್ನಲ್ವ ಪಾತ್ರೆಗಳು, ನೀರೆಲ್ಲ ಚೆನ್ನಾಗಿ ಸೋರ್ಕೊಂಡಿರುತ್ತೆ, ಅದನ್ನು ಅದಾದ್ರ ಪ್ಲೇಸ್ಗೆ ಇಡ್ತಾ ಇದ್ದೆ. ಬೆಳಗ್ಗೆಯಿಂದ ಖುಷಿಲಿ ಬಂದಿರಲಿಲ್ಲ, ಆಗ ಜಸ್ಟ್ ಬಂದ.
ನಾನು
ಊರಿಗೆ ಹೋಗಿದ್ನಂತೆ, ಸ್ಕೂಲ್ಗೂ ಕೂಡ ಬಂದಿರಲಿಲ್ಲ ಇವತ್ತು. ಮತ್ತು ಅವ್ರು ಯಾವಾಗ ಹೋದ್ರು ಏನು ಅಂತಲೇ ಗೊತ್ತಿಲ್ಲ, ಅಷ್ಟು ಬೇಗ ಹೋಗ್ಬಿಟ್ಟಿದ್ರು. ಯಾಕೆಂತಂದರೆ ಅವರು ರಿಲೇಟಿವ್ ಯಾರೋ ತೀರ್ಕೊಂಬಿಟ್ಟಿದ್ರಂತೆ. ಅವನು ಏನೇನು ನೋಡ್ದ ಅಲ್ಲೆಲ್ಲ ಅದನ್ನು ಅಷ್ಟೇ ನೀಟಾಗಿ ಒಪ್ಪಿಸ್ತಾ ಇದ್ದ ಅವನು. ಹಿಂಗಾಯಿತು, ಹಿಂಗೆ ಬಂತು, ಹಿಂಗೆ ಇವ್ರಿವ್ರು ಅಳ್ತಾ ಇದ್ರು ಅಂತೆಲ್ಲ ಹೇಳ್ತಾ ಇದ್ದ. ಇವಾಗ ನಾನು ಸಿಂಕಲ್ಲಿ ಏನು ತುಂಬಿಟ್ಟಿದ್ನಲ್ವ ಪಾತ್ರೆಗಳನ್ನೆಲ್ಲ ತೊಳೆದಾಕ್ತಾಯಿದ್ದೀನಿ. ಬೆಳಗಿನ ಸಾಯಂಕಾಲದಾಗ ನಿಜವಾಗ್ಲೂ ಇಟ್ಕೊಳ್ಳಲ್ಲ ಪಾತ್ರೆಗಳನ್ನ ನಾನು, ಮಧ್ಯಾಹ್ನದಿಂದ ಸಾಯಂಕಾಲಕ್ಕೆಲ್ಲ. ಸಾಯಂಕಾಲದ ಪಾತ್ರೆಗಳು ಒಂದಷ್ಟಿಷ್ಟಾಗಿರ್ತವೆ. ಪೈನಾಪಲ್ ಕಟ್ ಮಾಡಿರೋದು, ಇದು ಮೊಸರೊಗ್ಗರಣೆ ಹೇಳಿದ್ನಲ್ವ ನಾನು ಆಲ್ರೆಡಿ, ಗಟ್ಟಿಗೆ ಮಾಡ್ಕೊಂಡಿದ್ದೀನಿ, ತೆಳ್ಳಗೆ ಮಾಡಿಕೊಂಡ್ರು ಕೂಡ ಚೆನ್ನಾಗಿರುತ್ತೆ. ಮಧ್ಯಾಹ್ನ ಲಂಚಿಗೂ ಕೂಡ ಸಖತ್ತಾಗಿರುತ್ತೆ. ಈ ಎಗ್ಗು ಮತ್ತು ಕಾಳು ಫ್ರೈ ಆಗಿದೆ. ಇನ್ನೊಂದು ಕಡೆ ಹಾಲು, ಬಿಸಿನೀರು ಇವೇ ಇರ್ತವೆ. ಒಂದು ಬಾಟ್ಲು ಬಿಸಿನೀರು ಯಾವಾಗಲೂ ರೆಡಿ ಮಾಡಿ ಒಂದು ಬಾಟಲಲ್ಲಿ ಹಾಕಿಟ್ಕೊಂಡ್ಬಿಟ್ಟಿರ್ತೀವಿ. ಯಾಕಂದರೆ ನನ್ನ ಮಗನಿಗೆ ಯಾವಾಗಲೂ ಬಿಸಿನೀರು ಕೊಡೋದ್ರಿಂದ ಬಾಟ್ಲಲ್ಲೇ ಇರುತ್ತೆ. ಆ್ಯಂಡ್ ರೈಸ್ ರೆಡಿ ಆಗ್ತಾಯಿದೆ ನೋಡ್ತಾಯಿದ್ರೆ. ನಮ್ಮ ಮನೇಲಂತೂ ನೀವು ನಂಬಿದ್ರೆ ನಂಬಿ, ಬಿಟ್ಟರೆ ಬಿಡಿ, ಏನು ಸೊಸೈ ಅಂದರೆ ರೇಷನ್ ಅಕ್ಕಿ ತರ್ತೀವಲ್ಲ ನಾವು ಸೊಸೈಟಿನಲ್ಲಿ, ಆ ಅನ್ನ ಬಿಟ್ಟರೆ ಬೇರೆ ಯಾವ ಅನ್ನ ತಿನ್ನೋದಕ್ಕೂ ಇಷ್ಟಪಡಲ್ಲ. ಹಾಗಾಗಿ ನಾನು ಆಲ್ಮೋಸ್ಟ್ ಸೊಸೈಟಿ ಅಕ್ಕಿ ಅನ್ನನೇ ಮಾಡ್ತೀನಿ. ಯಾವ ಬಿರಿಯಾನಿ ತೊಗೊಳ್ಳಿ, ಯಾವ ಪಲಾವ್ ತೊಗೊಳ್ಳಿ, ಎಲ್ಲದಕ್ಕೂ ಸೊಸೈಟಿ ಅಕ್ಕಿ ಯೂಸ್ ಮಾಡಬೇಕು. ಇವಾಗ ಒಂದು ಮಟ್ಟಿಗೆ ಎಲ್ಲ ಕ್ಲೀನ್ ಮಾಡಿಬಿಟ್ಟಿದ್ದೀನಿ ಅಡುಗೆ ಮನೇನ. ಇನ್ನೇನಿದ್ರು ಕೂಡ ಅನ್ನ ಅಂದರೆ ನೈಟ್ ಡಿನ್ನರ್ ಆದಮೇಲೆ ಇನ್ನೊಂದು ಎರಡು ಪಾತ್ರೆ ಇರ್ತದೆ, ತೊಳ್ಕೊಬೇಕು. ಇದು ಫ್ರೂಟ್ಸ್ ಬೌಲು. ನಾನು ಆವಾಗವಾಗ ಇದೇ ಥರನೇ ಮನೇಲಿ ಫ್ರೂಟ್ಸ್ ಇದ್ದಾಗ ಮಾಡ್ಕೊಂಡು ತಿಂತಾ ಇರ್ತೀನಿ. ಮತ್ತು ಇಲ್ಲಿ ಗುಂಡು ಓದ್ತಾ ಇರ್ತಾನಲ್ವ, ಸುಮ್ಮನೆ ಅವ್ನು ಹಾಗೆ ಓ ಬರೆಯೋದಕ್ಕೆ ಬಿಟ್ಬಿಟ್ರೆ ಮಧ್ಯೆ ಮಧ್ಯೆ ನಾನು ನೀರು ಕೊಡ್ತಾ ಇರ್ತೀವಿ. ಅದ್ರ ಜೊತೆಗೆ ಈ ಥರ ಫ್ರೂಟ್ಸ್ ಬೌಲ್ನು ಕೂಡ ಕೊಡ್ತಾ ಇರ್ತೀವಿ. ಮನೇಲಿ ಯಾವ ಫ್ರೂಟ್ ಇರುತ್ತೋ ಆ ಫ್ರೂಟು, ಅದೇ ಫ್ರೂಟ್ ಇದೇ ಫ್ರೂಟ್ ಅಂತೇನೆಲ್ಲ ಎಲ್ಲನೂ ಕಟ್ ಮಾಡಿ ಥರ ಒಂದು ಸ್ಪೂನ್ಗೆ ಒಂದು ಬೌಲೊಳಗೆ ಹಾಕಿ ಒಂದು ಸ್ಪೂನ್ ಕೊಟ್ಬಿಟ್ರೆ ಅವ್ನು ತಿನ್ಕೊಂಡು ಹಾಗೆ ಹೋಮ್ವರ್ಕ್ ಮಾಡ್ಕೊತಾ ಇರ್ತಾನೆ. ಆ್ಯಂಡ್ ಇವಾಗ ನಾನು ಕೂಡ ಅವನ ಜೊತೆ ಕೂತ್ಕೊಂಡಿದ್ದೀನಿ, ಟೈಮ್ ಸ್ಪೆಂಡ್ ಮಾಡ್ತಾಯಿದ್ದೀನಿ. ಅದೆಲ್ಲ ಆಯ್ತು ಅಂದಮೇಲೆ ಅವನದು ಕೂಡ ಓದಿದ್ದೆಲ್ಲ ಆಯಿತು. ಆಲ್ರೆಡಿ ಒಂದು ಟೈಮ್ ಬಂದು nine forty five ten ಓ ಕ್ಲಾಕೆ ಆಗಿಬಿಡತ್ತೆ ನಾನು ಅವನ ಜೊತೆ ಕೂತ್ಕೊಂಡ್ರೆ. ರಾತ್ರಿಯ ಊಟ ಇದಾಗಿತ್ತು. ಬಿಸಿ ಬಿಸಿ ರೈಸ್, ಸಾಂಬಾರು, ಎಗ್ ಫ್ರೈ ಮತ್ತು ಮೊಸರು ಒಗ್ಗರಣೆ. ತುಂಬಾ ಚೆನ್ನಾಗಿತ್ತು ನೋಡೋದಕ್ಕಂತನೂ. ನಮಗೆ ಈ ಥರ ಒಳ್ಳೆ ಊಟ ತಿನ್ನಬೇಕು ಅಂತ ಅನ್ಸೋರು ಒಂದು ಹೊಟ್ಟೆ ಹಸ್ತಿರ್ಬೇಕು ಚೆನ್ನಾಗಿ, ಇನ್ನೊಂದು ತಟ್ಟೆ ತುಂಬ ಈ ಥರ ವೆರೈಟಿ ಫುಡ್ಗಳು ಕಂಡುಬಿಟ್ರಂತೂ ಹೊಟ್ಟೆ ಹಸಿವು ಇನ್ನೂ ಡಬಲ್ ಆಗುತ್ತೆ ಅಂತಲೇ ಹೇಳ್ಬೋದು. ಊಟ ಅಂತೂ ತುಂಬಾ ಚೆನ್ನಾಗಿತ್ತು, ಅದರ ಎರಡು ಮಾತೇ ಇಲ್ಲ. ಇವಾಗ ಬೆಳಗ್ಗೆಗೆ ತರಕಾರಿ ಉಪ್ಪಿಟ್ಟು ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಹಂಗಾಗಿ ನೈಟೇ ಸ್ವಲ್ಪ ಎಲ್ಲ ಕಟ್ಟಿಂಗ್ ಮಾಡಿ ಮುಗಿಸ್ಕೊಳ್ಳೋಣ ಅಂತ ಇವಾಗ ಟಿ ವಿ ಆನ್ ಮಾಡ್ಕೊಂಡು ಕೂತ್ಕೊಂಡ್ವಿ ನಾನು ನನ್ನ ಮಗ ಇಬ್ಬರು. ಅವನು ನಾನು ಬಿಡಿಸ್ತೀನಿ ಕೊಡಮ್ಮ, ನಾನು ಬಿಡಿಸ್ತೀನಿ ಅಂತಂದ ಕರ್ಬೇವಿನ ಸೊಪ್ಪ. ಸರಿ ಬಿಡ್ಸಪ್ಪ ಆಯ್ತು ಕೂತ್ಕೊಂಡು ಅಂತ ಹೇಳ್ದೆ. ಅವನು ನಾನು ಇಬ್ಬರು ಕೂಡ ಹಿಂಗೆ ಈ ಥರ ಸಣ್ಣ ಪುಟ್ಟ ಕೆಲಸ ಇದ್ದಾಗ ಅವ್ನು ನನ್ನ ಜೊತೆ ಬರ್ತಾನೆ ಹೆಲ್ಪ್ ಮಾಡೋದಕ್ಕೆ. ಅವನು ನಾನು ಮಾಡ್ತೀನಿ ಅಂದ್ಕೊಂಡು ಅವನು ಕರ್ಬೇವಿನ ಸೊಪ್ಪೆಲ್ಲ ಬಿಡಿಸ್ತಾ ಇದ್ದಾನೆ. ಅಷ್ಟೊತ್ತಿಗೆ ತರಕಾರಿ, ತೊಗರಿಕಾಯಿ ಇದನ್ನೆಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ದಾಯಿತು. ಜೊತೆಗೆ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡೋಣ ಅಂತ ಅಂದ್ಕೊಂಡೆ, ಬೇಡ ನೆಕ್ಸ್ಟ್ ಡೇ ಏನಾಯಿತು ಅನ್ನೋದು ಕೂಡ ಶೇರ್ ಮಾಡೋಣ ಅಂತ ಹೇಳ್ಬಿಟ್ಟು ಶೇರ್ ಮಾಡ್ಕೊತಾ ಇದ್ದೀನಿ. ನೆಕ್ಸ್ಟ್ ಡೇ ಮಾರ್ನಿಂಗ್ ಇದು ನನಗಾದಂಥ ಒಂದು Bad experience ಇದು ಅಂತಲೇ ಹೇಳ್ಬೋದು. ಈ ಫ್ರಿಜ್ಜು ಸ್ಟೋರೇಜ್ ಕಂಟೈನರ್ ಏನಿದೆ ಇದು ನೀಟಾಗಿ ಕ್ಲೋಸ್ ಆಗಲ್ಲ. ನಾನು ತೊಗೊಂಡಿರೋಂಥದ್ದು ಒಂದು ಕಡೆ ಓಪನ್ ಆಗಿಬಿಡತ್ತೆ. ಏನು ಮಾಡಬೇಕು ಅಂತ ಕೂಡ ನನಗೆ ಗೊತ್ತಾಗ್ತಾಯಿಲ್ಲ ಒಂದು ಪ್ರಾಬ್ಲಮಿಂದಾಗಿ. ಬೇರೆ ಆರ್ಡ್ರ್ ಮಾಡಿದ್ರೆ ಅದು ಇದೇ ಕತೆ ಇರುತ್ತೇನೋ ಅಂದ್ಬಿಟ್ಟು ನಾನು ಇನ್ನೂ ಆರ್ಡ್ರ್ ಮಾಡೋಕ್ಕೆ ಹೋಗಿಲ್ಲ. ಒಂದು ನಾಲ್ಕೇನೋ ತೊಗೊಂಡಿದ್ದೆ ಅಷ್ಟೇ ನಾನು. ನಾಲ್ಕು ಅದೇ ಕತೆನೇ, ಸರಿಯಾಗಿ ಕ್ಲೋಸೇ ಆಗಲ್ಲ. ಒಂದು ಕಡೆ ಬಿಸಿನೀರು ರೆಡಿ ಆಯಿತು. ಇವಾಗ ಹಾಲು ಕಾಯ್ದಕ್ಕೆ ಇಡಬೇಕು. ಅದೇ ಥರ ಕುಕ್ಕರ್ನಲ್ಲಿ ನಾನು ಈ ತೊಗರಿ ಕಾಳೇನಿತ್ತು ಅದನ್ನು ಕೂಡ ಕೂಗೋದಕ್ಕೆ ಇಟ್ಬಿಟ್ಟಿದ್ದೀನಿ. ಯಾಕಂದರೆ ಉಪ್ಪಿಟ್ಟಿಗೆ ಹಾಗೆ ಹಾಕಿದ್ರೆ ಚೆನ್ನಾಗಿ ಸ್ವಲ್ಪ ಸಾಫ್ಟಾಗಿದ್ರೆ ನಮ್ಮನೇಲಿ ಬೇಗ ತಿನ್ಕೊಂಡ್ಬಿಡ್ತಾರೆ ಅಂದ್ಬಿಟ್ಟು ಕುಕ್ಕರ್ನಲ್ಲಿ ಒಂದು ವಿಷಲ್ ಕೂಗಿಸ್ದೆ. ಅದಾದಮೇಲೆ ಇವಾಗ ಉಪ್ಪಿಟ್ಟು ಒಂದು ಕಡೆ, ಇನ್ನೊಂದು ಕಡೆ ಹಾಲನ್ನ ಕಾಯೋದಕ್ಕೆ ಇಟ್ಟಿದ್ದೀನಿ. ಕೇಸರಿ ಭಾತ್ ಮಾಡಬೇಕು ಅನ್ನೋ ಪ್ಲ್ಯಾನ್ ಇರೋದ್ರಿಂದ ಗೋಡಂಬಿ ದ್ರಾಕ್ಷಿನೆಲ್ಲ ಫ್ರೈ ಮಾಡಿ ಇಟ್ಕೊಂಡೆ. ಅದಾದಮೇಲೆ ಇವಾಗ ಯಥೇಚ್ಛವಾಗಿ ತರಕಾರಿಗಳನ್ನ ಹಾಕಿದ್ದೀನಿ. ಕ್ಯಾರೆಟ್, ಬೀನ್ಸ್, ತೊಗರಿಕಾಯಿ, ಈರುಳ್ಳಿ, ತೆಂಗಿನಕಾಯಿ, ಸಬ್ಸಿಗೆ ಸೊಪ್ಪು ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಿದ್ದಾಯಿತು.
ಹಾನೆಸ್ಟ್ ರಿವ್ಯೂ ಕೊಡಬೇಕು ಸ್ನೇಹಿತರೆ. ಇದು ಬೆಳಗಿನ ಬ್ರೇಕ್ಫಾಸ್ಟ್ ಆಗಿತ್ತು, ಕೇಸರಿ ಭಾತು ಮತ್ತು ಉಪ್ಪಿಟ್ಟು. ಉಪ್ಪಿಟ್ಟು ಎವ್ರಿ ಟೈಮ್ ಸಖತ್ತಾಗಿ ಮಾಡ್ತೀನಿ ನಾನು. ಯಪ್ಪ ಕೇಸರಿ ಭಾತ್ ಅಂತ ನನ್ನ ಲೈಫಲ್ಲಿ ಅದಕ್ಕೆ ನಾನು ಇನ್ನೊಂದ್ಸರಿ ಟ್ರೈ ಮಾಡಲೇಬಾರ್ದು ಅಂತ ಅಂದ್ಕೊಂಡಿದ್ದೆ. ಆಲ್ಮೋಸ್ಟ್ ನಾನು ಮಾಡಲ್ಲ ನೋಡಿ ನನ್ನ ಬ್ಲಾಗಲ್ಲೆಲ್ಲ ಕೇಸರಿ ಭಾತು ಎಲ್ಲ ಮಾಡಿದೆ. ಮಾಡಾದ್ಮೇಲೆ ಪೈನಾಪಲ್ ಹಾಕೋದೇ ಮರೆತ್ಬಿಟ್ಟೆ. ಲಾಸ್ಟಲ್ಲಿ ಪೈನಾಪಲ್ ಹಾಕ್ಬಿಟ್ಟು ಸರ್ವ್ ಮಾಡಿದೆ. ಆ ಪೈನಾಪಲ್ ಹಸಸಿ ಹಂಗೆ ಚೆನ್ನಾಗಿರಲಿಲ್ಲ ಹೇಳ್ಬೇಕಂದ್ರೆ. ಫೈನಲಾಗಿ ಇನ್ನೇನು ಮಾಡಿಬಿಟ್ಟಿದ್ದೀನಲ್ಲ ಅಂತ ಹೇಳ್ಬಿಟ್ಟು ಎಲ್ಲರೂ ತಿಂದ್ವಿ ಒಂದು ಚೂರು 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 ಚೂರು. ಅದಾದಮೇಲೆ ಇದು ಅಕ್ಕಿ ಅಂದರೆ ಅನ್ನ ಬಸ್ತಿರ್ತೀವಲ್ಲ ಆ ಗಂಜಿ ಇದು. ಈ ಗಂಜಿ ತೊಗೊಂಡಿದ್ದೀನಿ.
ಕಾಫಿ ಪೌಡ್ರ್ ತೊಗೊಂಡಿದ್ದೀನಿ, ಹಾಗೆ ಸ್ವಲ್ಪ ಅರ್ಶಿಣ ಪುಡಿ ತೊಗೊಂಡಿದ್ದೀನಿ. ಇದಕ್ಕೆ ಬೇಕಿದ್ರೆ ಸ್ವಲ್ಪ ಶುಗರ್ನು ಕೂಡ ಹಾಕೊಬೋದು. ಮೊದಲನೇದಾಗಿ ಗಂಜಿಗೆ ನಾನು ಶುಗರ್ನ ಹಾಕ್ಕೊತಾ ಇದ್ದೀನಿ, because ಇದು ಸ್ವಲ್ಪ ತರಿ ತರಿಯಾಗಿದ್ದರೆ ಚೆನ್ನಾಗಿ ವರ್ಕ್ ಆಗುತ್ತೆ ಅಂತ. ನೆಕ್ಸ್ಟ್ ಕಾಫಿ ಪೌಡ್ರ್ ಹಾಕ್ಕೊತೀನಿ. ಇದು ಹೋಮ್ ಮೇಡ್ ಮೀನ್ಸ್ ಅಲ್ಲೇ ಪ್ರಿಪೇರ್ ಮಾಡ್ತಾರಲ್ಲ ಆ ಥರದ ಕಾಫಿ ಪೌಡರ್ ಇದು. ಪ್ಯಾಕೆಟ್ ಬರುತ್ತಲ್ಲ ಲೆವಿಸ್ತಾ, ಆ ಥರದ್ದಲ್ಲ ಇದು. ಸೊ ಹಾಗಾಗಿ ನಾನು ಒಂದು ಮುಕ್ಕಾಲು ಟೇಬಲ್ ಸ್ಪೂನಷ್ಟು ಕಾಫಿ ಪೌಡ್ರ್ ಹಾಕ್ಕೊತೀನಿ. ಹಾಗೆ ಇವಾಗ ನಾನು ಸ್ವಲ್ಪ ಟರ್ಮರಿಕ್ ಪೌಡರ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತೀನಿ. ಆಲ್ಮೋಸ್ಟು ಹೋಮ್ ಮೇಡ್ ನೀವೇನೇ ಟ್ರೈ ಮಾಡಿ ಅಂಥ ಸೈಡ್ ಎಫೆಕ್ಟ್ ಆಗಲ್ಲ ಫೇಸ್ ಮೇಲೆ. ನಿಮಗೆ ಇನ್ಸ್ಟಂಟಾಗಿ ಒಂದು ಗ್ಲೋ ಕೊಡಲಿಲ್ಲ ಅಂತಂದರೂ ಕೂಡ ಲೇಟಾಗಾದರೂ ಗ್ಲೋ ಕೊಟ್ಟೇ ಕೊಡುತ್ತೆ, ಬಟ್ ಸೈಡ್ ಎಫೆಕ್ಟ್ ಕಡಿಮೆ. ಸೊ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮುಖಕ್ಕೆ ಹಾಕೋಣ. ನೀವು ಬೇಕಾದ್ರೆ ಹಾಲನ್ನು ಕೂಡ ಯೂಸ್ ಮಾಡ್ಕೊಬೋದು. ಇಲ್ಲಿ ಏನೇನು ಅನ್ಸುತ್ತೆ ಅದೆಲ್ಲ ಟ್ರೈ ಮಾಡ್ಬೋದು. ಹೋಮ್ ಮೇಡ್ ಏನು ತೊಂದರೆ ಆಗಲ್ಲ. ಆಲೋವೆರಾ ಅದನ್ನು ಕೂಡ ಹಾಕೊಬೋದು ಇದಕ್ಕೆ, ಇನ್ನೂ ಚೆನ್ನಾಗಿರುತ್ತೆ. ಅಂದರೆ ಒಂದು ಸರಿ ಮಾಡಿದ ತಕ್ಷಣ ಓ ರಿಸಲ್ಟ್ ಸಿಗಲಿಲ್ಲ ಅನ್ನೋ ಅಂತ ಅನ್ಕೋಬಾರ್ದು. ಪದೇ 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 ಟ್ರೈ ಮಾಡ್ತಾ ಇರಬೇಕು, ಆವಾಗ ರಿಸಲ್ಟ್ ಸಿಗುತ್ತೆ. ಫೇಸ್ಗೆ ಅದು ಇದು ಕೆಮಿಕಲ್ ಹಾಕೋ ಬದಲು ಈ ಥರದ್ದು ಮಾಡಿ ಅಪ್ಲೈ ಮಾಡಿದ್ರೆ ಚೆನ್ನಾಗಿರುತ್ತೆ. ಎಸ್, ಇದು ರೆಡಿಯಾಗಿದೆ. ಇವಾಗ ನಾನು ಅಪ್ಲೈ ಮಾಡ್ತೀನಿ, ತೋರಿಸ್ತೀನಿ.
ಮುಖಕ್ಕೆ ಅಪ್ಲೈ ಮಾಡ್ತಾಯಿದ್ದೀನಿ. ಅಪ್ಲೈ ಮಾಡೋದಕ್ಕಿಂತ ಮುಂಚೆ ಸ್ವಲ್ಪ ಮುಖನ ಒಂದ್ಸರಿ ತಣ್ಣೀರಲ್ಲಿ ತೊಳ್ಕೊಂಡು ಬಂದು ಅದು ನೀಟಾಗಿ ಸೀಟ್ ಆದಮೇಲೆ ನಾನು ಇವಾಗ ಅಪ್ಲೈ ಮಾಡ್ಕೊತಾ ಇದ್ದೀನಿ. ಫಸ್ಟು ಫೇಸಿಗೆ ಈ ರೀತಿಯಾಗಿ ಅಪ್ಲೈ ಮಾಡ್ಕೊಬೇಕು. ಇದು ನಿಮ್ಮ ಸ್ಕಿನ್ ಮೇಲೆ ಡಿಪೆಂಡ್ ಆಗುತ್ತೆ. ನೀವು ನಿಮಗೆ ಅಡ್ಜಸ್ಟ್ ಆಗುತ್ತೆ ಅಂದರೆ ಇದನ್ನು ಯೂಸ್ ಮಾಡ್ಬೋದು. ಎಲ್ಲರೂ ಯೂಸ್ ಮಾಡಬೇಕು ಅನ್ನೋಂಥದ್ದೇನಿಲ್ಲ. ನನಗೆ ಸ್ವಲ್ಪ ಕಾಂಬಿನೇಷನ್ ಸ್ಕಿನ್ ಇದೆ, ಅಂದರೆ middle part means nose cheek ಏನಿದೆ ಇಲ್ಲಿ ಆಯಿಲಿ ಸ್ಕಿನ್, ಇನ್ನು ಮಿಕ್ಕಿದೆಲ್ಲ ಫುಲ್ ಡ್ರೈ ಸ್ಕಿನ್ ಇದೆ. ಹಾಗಾಗಿ ನನಗಿದು ಬೆಸ್ಟು ಸೊಲ್ಯೂಷನ್ ಅನಿಸ್ತು. Because ಈ ಸ್ಕಿನ್ ಟೈಟ್ನಿಂಗ್ ಮಾಡೋದಕ್ಕಾಗಿರ್ಬೋದು, ಮೀನ್ಸ್ ಸುಕ್ಕು ಸುಕ್ಕಾಗ್ಬಿಟ್ಟಿರುತ್ತಲ್ಲ ಅದನ್ನು ಟೈಟ್ ಮಾಡೋದಕ್ಕಾಗಿರ್ಬೋದು, ಅಥವಾ ಬ್ಲ್ಯಾಕ್ ಹೆಡ್ಸ್ ರಿಮೂವ್ ಮಾಡೋದಕ್ಕಾಗಿರ್ಬೋದು, ಇದೊಂದು ಒಳ್ಳೆ ರೆಮಿಡಿ ಅಂತಲೇ ಅನ್ನಿಸ್ತು. ಹಾಗಾಗಿ ನಾನು ಇದನ್ನು ಯೂಸ್ ಮಾಡ್ತಾ ಇದ್ದೀನಿ. ಫುಲ್ ಫೇಸ್ಗೆ ಅಪ್ಲೈ ಮಾಡಾದಮೇಲೆ ನಾನು ಟಿಶ್ಯೂ ಪೇಪರ್ನ ತಗೊಂಡು ಅದ್ರ ಮೇಲೆ ಇವಾಗ ನೀಟಾಗಿ ಈ ಥರ ಪ್ರೆಸ್ ಮಾಡ್ಕೊತಾ ಇದ್ದೀನಿ. ಈ ಥರ ಪ್ರೆಸ್ ಮಾಡಾದಮೇಲೆ ಅದ್ರ ಮೇಲೆ ಇನ್ನೊಂದು ಲೇಯರು ನಾವು ಏನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀವಲ್ಲ, ಕಾಫಿ ಪೌಡರ್ ಮತ್ತು ಅನ್ನದ ಗಂಜಿದು ಏನದೊಂದು ರೆಡಿ ಮಾಡಿ ಇಟ್ಕೊಂಡಿದ್ದೀವಲ್ಲ, ಲೈಕ್ ಮಿಶ್ರಣ ಅಂತಾರಲ್ಲ, ಅದನ್ನು ನಾನು ಇವಾಗ ಇನ್ನೊಂದು ಟೈಮಲ್ಲಿ ಅಪ್ಲೈ ಮಾಡ್ತಾಯಿದ್ದೀನಿ. ಇದು ಅಪ್ಲೈ ಮಾಡಿ ಒಂದು ತ್ರೀ ಟು ಫೋರ್ ಅವರ್ಸ್ ಅನ್ನೋದನ್ನೇ ಬಿಡಬೇಕು. ಆನ್ ಸ್ಪಾಟ್ ನಾವು ತೆಗೆಯೋದಕ್ಕಾಗಲ್ಲ, ಆವಾಗಷ್ಟೇ ಇದು ನೀಟಾಗಿ ಗ್ಲೋ ಕೊಡೋದಕ್ಕೆ ಸಾಧ್ಯ. ನೀಟಾಗಿ ಫುಲ್ ಫೇಸಿಗೆ ಟಿಶ್ಯೂ ಪೇಪರ್ನ ಹಾಕಿ ಅದ್ರ ಮೇಲೆ ಇನ್ನೊಂದು ಲೇಯರ್ ಅದನ್ನು ಅಪ್ಲೈ ಮಾಡಬೇಕು. ಇದೆಲ್ಲ ಮಾಡ್ಕೊಂಡಾದ್ಮೇಲೆ ನಮ್ಮ ಮನೆಯವರು, ನನ್ನ ಮಗನ ಎಕ್ಸ್ಪ್ರೆಷನ್ ಎಷ್ಟು ವಿಯರ್ಡ್ ಆಗಿತ್ತು ಅಂತ ಹೇಳ್ಬಿಟ್ಟು ನಾನು ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ ಸ್ನೇಹಿತರೆ. ಈ ಒಂದು ಫೇಸ್ ಪ್ಯಾಕ್ ಯಾವ ಥರ ಗ್ಲೋ ಕೊಡ್ತಾ ಇಲ್ಲ ಏನಾದರೂ ಡಿಸಪಾಯಿಂಟ್ ಆಗೋ ಥರ ಮಾಡ್ತಾ ಅನ್ನೋದನ್ನು ನಾನು ಎಲ್ಲದನ್ನು ಕೂಡ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಹೋಪ್ ನಿಮ್ಮೆಲ್ಲರೂ ಕೂಡ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ.